Jungle. Audio Jungle.
ಇಂದು ಗಂಗಾವತಿಯ ಲಯನ್ಸ್ ಕ್ಲಬ್ ಹಾಲಿನಲ್ಲಿ ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳಿಂದ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಈ ಕುರಿತು ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳು ಮಾತನಾಡಿ, ಗಂಗಾವತಿ ಲಯನ್ಸ್ ಕ್ಲಬ್ ಕಳೆದ 5 ದಶಕಗಳಿಂದ ಅವಿರತವಾಗಿ ಶ್ರಮಿಸುತ್ತಾ ಬಡವರಿಗೆ, ನಿರ್ಗತಿಕರಿಗೆ ನಿಸ್ವಾರ್ಥ ಸೇವೆಗಳನ್ನು ಸಲ್ಲಿಸುತ್ತಾ ಬಂದಿದೆ. ವಿಕಲಚೇತನರ ಶಾಲೆ, ಕನ್ನಡ ಇಂಗ್ಲಿಷ್ ಮಾಧ್ಯಮ ಶಾಲೆ, ಪಿಯು ಕಾಲೇಜ್ ಹಾಗೂ ಸಾವಿರಾರು ಆರೋಗ್ಯ ಶಿಬಿರಗಳನ್ನು ಮಾಡುತ್ತಾ ಬಂದಿದ್ದು, ಈಗ ಲಯನ್ಸ್ ಕ್ಲಬ್ಗೆ ಮತ್ತೊಂದು ಗರಿ, ಅದು ಲಯನ್ಸ್ ಕಣ್ಣಿನ ಆಸ್ಪತ್ರೆ. ಗಂಗಾವತಿಯಿಂದ ಕಂಪ್ಲಿ ರಸ್ತೆ ಮಾರ್ಗದಲ್ಲಿ ಅಕ್ಟೋಬರ್ 12 ರಂದು ನೂತನ ಲಯನ್ಸ್ ಕಣ್ಣಿನ ಆಸ್ಪತ್ರೆ ಲೋಕಾರ್ಪಣೆ ಆಗಲಿದೆ. ಕಾರಣ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಲಯನ್ಸ್ ಕ್ಲಬ್ ಪದಾಧಿಕಾರಿಗಳು ಮನವಿ ಮಾಡಿದ್ದಾರೆ.
ಮಾಡುತ್ತಾ ಬಂದಿದೆ. ಪರ್ಮನೆಂಟ್ ಪ್ರಾಜೆಕ್ಟ್ ಆಗಿ ನಮ್ಮ ಲಯನ್ಸ್ ಶಾಲೆ ಇದೆ. ಪ್ರೈಮರಿ ನರ್ಸರಿ ಸ್ಕೂಲಿಂದ 10ನೇ ಕ್ಲಾಸ್ವರೆಗೂ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮ ಶಾಲೆ ಇದೆ. ಹಾಗೆ PU college ಇದೆ ಮತ್ತು ವಿಕಲಚೇತನರ ಶಾಲೆಯನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಈ ಎಲ್ಲದಕ್ಕೂ ಈ ಮತ್ತೊಂದು ಗರಿ ಇವತ್ತು ಸೇರ್ಪಡೆ ಆಗ್ತಾ ಇದೆ. ಈ 12ನೇ ತಾರೀಕು ಪ್ರತಿಷ್ಠಿತ ಶ್ರೀ ಹಂಪಣ್ಣ ಹೊಸ್ಕೇರ ಲಯನ್ಸ್ ಕಣ್ಣಿನ ಆಸ್ಪತ್ರೆ ಉದ್ಘಾಟನೆ ಸಮಾರಂಭ 12ನೇ ತಾರೀಕಿದೆ. ಅವತ್ತು ಈ ಆಸ್ಪತ್ರೆ ಉದ್ಘಾಟನೆ ಆಗಿ ಲೋಕಾರ್ಪಣೆ ಉದ್ಘಾಟನೆ ಆಗ್ತಾ ಇದೆ. ಮತ್ತು ಈ ನಮ್ಮ ಭಾಗಕ್ಕೆ ಅತಿ ಅವಶ್ಯಕ ಆಗಿರುವಂಥ ಕಣ್ಣಿನ ಆಸ್ಪತ್ರೆ ಬಡವರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ, ನಿರ್ಗತಿಕರಿಗೆ, ಅಸಹಾಯಕರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಈ ಆಸ್ಪತ್ರೆ ಲಯನ್ಸ್ ಕ್ಲಬ್ ಹಿರಿಯರ ಪರಿಶ್ರಮದಿಂದ ಈ ಒಂದು ಮಹತ್ ಕಾರ್ಯ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಈ ಇವತ್ತಿನ ಪತ್ರಿಕಾಗೋಷ್ಠಿಗೆ ನಿಮಗೆಲ್ಲರಿಗೂ, ಪತ್ರಕರ್ತರಿಗೂ ಮತ್ತು ಎಲ್ಲ ಮಾಧ್ಯಮ ಮಿತ್ರರಿಗೂ ಲಯನ್ಸ್ ಕ್ಲಬ್ ಎಲ್ಲ ಸದಸ್ಯರ ಪರವಾಗಿ, ಪದಾಧಿಕಾರಿಗಳ ಪರವಾಗಿ ಹಾಗೂ ಲಯನ್ಸ್ ಚಾರಿಟೇಬಲ್ ಟ್ರಸ್ಟ್ ಎಲ್ಲ ಪದಾಧಿಕಾರಿಗಳು, ಸದಸ್ಯರ ಪರವಾಗಿ ಹಾಗೂ ಲಯನ್ಸ್ ಕಣ್ಣಿನ ಆಸ್ಪತ್ರೆ ಆಡಳಿತ ಮಂಡಳಿಯ ಎಲ್ಲ
ನಮ್ಮ ಒಂದು ಆಸೆ ಈಡೇರ್ತಾ ಇದೆ. 12ನೇ ತಾರೀಕಿಗೆ ನಮ್ಮ ಲಯನ್ಸ್ ಕ್ಲಬ್ನಿಂದ, ಲಯನ್ಸ್ ಚಾರಿಟಬಲ್ ಟ್ರಸ್ಟ್ನಿಂದ ನಮ್ಮ ಕಣ್ಣಿನ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ಬಂದು ಆ ಫಂಕ್ಷನನ್ನು ಸಕ್ಸಸ್ ಮಾಡಬೇಕು. ಅದು ಯಾವ ಥರ ಆಗಿದೆ ಅಂತ ನಾವು ಹೇಳಿದರೆ ಒಂದು ಸಿನಿಮಾ ಸ್ಟೋರಿನೇ ಆಗ್ತದೆ, ಅಷ್ಟು ಚೆನ್ನಾಗಿ ನಾವು ಮೊದಲಿಂದನೂ ಇದಾಗಿದೆ. ಏನಂದರೆ ನಾವು ಮೊದಲನೇದಾಗಿ ಭೂದಾನಿಗಳ ಹತ್ರ ಹೋಗಿದ್ವಿ. ಅವರು ನಾವು ಕೇಳಿದ ಕೂಡಲೇ ನಮಗೆ 10 ಗುಂಟೆಯಷ್ಟು ಒಂದು ಭೂಮಿಯನ್ನು ಫ್ರೀಯಾಗಿ ನಮಗೆ ದಾನ ಕೊಟ್ಟರು ಅವರು. ಅವ್ರ ಹೆಸರು ಜಿ. ಹಂಪಣ್ಣ ಹೊಸ್ಕೇರ ಅಂತ. ಅವ್ರು ಕೊಟ್ಟ ನಂತರ ನಂತರ ಬಿಲ್ಡಿಂಗ್ ಕಟ್ಟಲಿಕ್ಕೆ ನಾವೆಲ್ಲ ಲಯನ್ಸ್ ಮೆಂಬರ್ಸ್ಗಳೆಲ್ಲ ಸ್ವಲ್ಪ ಅಮೌಂಟ್ಗಳನ್ನು ನಾವು ಹಾಕ್ಕೊಂಡು ಆಮೇಲೆ ದಾನಿಗಳ ಹತ್ರ ನಾವು ಹೋಗಿದ್ವಿ. ನಿಜವಾಗಲೂ ಹೇಳಿದ್ರೆ ದಾನಿಗಳು ಎಷ್ಟು ನಮಗೆ ರೆಸ್ಪೆಕ್ಟ್ ಕೊಟ್ಟಿದ್ದಾರೆ ಅಂದರೆ, ಹೋದಲ್ಲೆಲ್ಲ ನಮಗೆ ಅವರು ಒಳ್ಳೆ ಒಳ್ಳೆ welcome ಮಾಡಿಕೊಂಡು ಅವ್ರಿಗೆ ಆದಷ್ಟು ಸಾಧ್ಯ ಆದಷ್ಟು ನಮಗೆ ಅಮೌಂಟ್ ಕೊಟ್ಟು ಇವತ್ತು ಬಿಲ್ಡಿಂಗ್ ಅಷ್ಟು ಚೆನ್ನಾಗಿ ಬರಲಿಕ್ಕೆ ಎಲ್ಲರೂ ನಮಗೆ ಸಹಕಾರ ಮಾಡಿಕೊಟ್ಟಿದ್ದಾರೆ. ನಿಜವಲ್ಲ ಅವರೆಲ್ಲರಿಗೂ ನಾನು ಎಷ್ಟು ನಮಸ್ಕಾರ ಹೇಳಿದ್ರು ಕಡಿಮೆನೇ, ಅಷ್ಟೊಂದು ನಮೂನೆ ನಮಗೆ ಅವರು ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವರ ಪ್ರೋತ್ಸಾಹದಿಂದ ಮತ್ತು ನಮ್ಮ ಲಯನ್ಸ್ ಕ್ಲಬ್ ಎಲ್ಲ ಸಹೋದರರ ಪ್ರೋತ್ಸಾಹದಿಂದ ಇವತ್ತು I hospital ಅಷ್ಟು ಚೆನ್ನಾಗಿ ಬಂದಿದೆ. ನಾಳೆ ಬಡವರಿಗೆ ಎಲ್ಲರಿಗೂ ನಾವು ಉಚಿತವಾಗಿ ಆಪರೇಷನ್ಸ್ ಮಾಡ್ತೀವಿ. ಇವತ್ತು ನೀವು ನೋಡಿರ್ತೀರ, ನಾವು ಹೊರಗೆಲ್ಲ ಆಪರೇಷನ್ ಮಾಡಿಸ್ಕೋಬೇಕಾದ್ರೆ 10,000ದಿಂದ 1 ಲಕ್ಷವರೆಗೆ ಖರ್ಚಾಗ್ತದೆ. ಅಂಥದ್ದು ನಾವು ನಾಳೆ ಬಡವರಿಗೆ ಎಲ್ಲರಿಗೆ ಉಚಿತವಾಗಿ ಆಪರೇಷನ್ಗಳನ್ನು ಮಾಡ್ತೀವಿ ನಾವು. ಅದಕ್ಕೆ ನೀವು ಎಲ್ಲರಿಗೂ ಬಡವರಿಗೆಲ್ಲರಿಗೂ ತಿಳಿಸಿ ನಿಮ್ಮ ಮಾಧ್ಯಮದಿಂದ ಎಲ್ಲರಿಗೂ ಅವ್ರಿಗೆ ಹಾಸ್ಪಿಟ್ಲ್ ಆಗಿದೆ, ಎಲ್ಲರೂ ಬಂದು ಹಾಸ್ಪಿಟ್ಲಲ್ಲಿ ನಿಮ್ಮ ಕಣ್ಣುಗಳನ್ನು ತೋರಿಸ್ಕೊಂಡು ಆಪ್ರೇಷನ್ ಮಾಡಿಸ್ಕೊಂಡು ಹೋಗ್ರಿ ಫ್ರೀಯಾಗಿ ಅಂಥೇಳಿ ನೀವು ಅವ್ರಿಗೆಲ್ಲರಿಗೂ ಹೇಳಿ ಆ ಹಾಸ್ಪಿಟ್ಲ್ನ ಇಲ್ಲಿ ನಾವು ಮಾಡೋದಕ್ಕೆ ಅದೊಂದು ಸಾರ್ಥಕ ಆಗ್ತದೆ. ಇಷ್ಟೆಲ್ಲ ಆಗಲಿಕ್ಕೆ ನಮ್ಮ ಮೇನು ನಮ್ಮ ಹಾಸ್ಪಿಟ್ಲ್ ಇಷ್ಟು ಚೆನ್ನಾಗಿ ಆಗಲಿಕ್ಕೆ ಭಾಳ ಕಾರ್ಯಕರ್ತರಂದರೆ ಚಂದ್ರಪ್ಪ ಅವರು, ಸೋಮರಾಜ್ ಅವರು, ಮಾಧವ್ ಶೆಟ್ಟರು, ನಾವೆಲ್ಲ, ಆಮೇಲೆ ಲಯನ್ಸ್ ಸಹೋದರರು ಎಲ್ಲರೂ ಕೂಡಿ ಇದನ್ನು ಇಷ್ಟು ಸಕ್ಸಸ್ ಆಗಿ ಮಾಡಲಿಕ್ಕೆ ಭಾಳ ಅನುಕೂಲ ಆಗಿದೆ. ಇವರೆಲ್ಲರೂ ಸಹಕಾರ ಅಂತೂ ಯಾರೂ ಮರೆಯಂಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಎಲ್ಲರೂ ಇದ್ರ ಬಗ್ಗೆ ಎಲ್ಲರಿಗೂ ತಿಳಿಸ್ತೀರ ಅಂತ ಹೇಳಿಕೊಂಡು.
ಆದರೆ ನಾವು ಮಾಡೋಕ್ಕಾಗ್ತಾ ಇರಲಿಲ್ಲ. ಪ್ರತಿ ಸಲ ನಾವು ಮೊದಲು ಇಲ್ಲೇ ನಮ್ಮ ಈಗೇನು ಲಯನ್ಸ್ ಕ್ಯಾಂಪಸ್ ಇದೆ, ಇಲ್ಲೇ ಮಾಡಬೇಕು ಅಂತ ವಿಚಾರ ಮಾಡಿದ್ವಿ. ಆದರೆ ಈ ಸ್ಕೂಲ್ ಬಿಲ್ಡಿಂಗ್ಸ್ ಎಲ್ಲವೂ ಬಂದಿದ್ದರಿಂದ ಇಲ್ಲಿ ಮಾಡಲಿಕ್ಕಾಗಲಿಲ್ಲ. ಆದ್ದರಿಂದ ನಮಗೊಂದು ಜಾಗದ ಅವಶ್ಯಕತೆ ಇತ್ತು. ಆ ಜಾಗ ರಾಮಕೃಷ್ಣ ನಮ್ಗೆ ಯಾರಿಗೂ ಗೊತ್ತಿರಲಾರ್ದೇ ತಾನೇ ಒಬ್ಬನೇ ಹೋಗಿ ಅವ್ರನ್ನ ಹಂಪಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಹಂಪಣ್ಣವ್ರ ಕಡೆಯಿಂದ ಒಂದು 10 ಗುಂಟೆ ಜಮೀನನ್ನು ನಮಗೆ ಲಯನ್ಸ್ ಕ್ಲಬ್ಗೆ ದಾನವಾಗಿ ಕೊಡಿಸಿದ ನಂತರ ನಮ್ಮದು ಶುರುವಾಯಿತು. ಇದು ಸ್ವಲ್ಪ ಹಣಕಾಸಿನ ವ್ಯವಸ್ಥೆಯಲ್ಲಿ ಆಗುವಂಥದ್ದಲ್ಲ. ಇದು ಸುಮಾರು 4ರಿಂದ 4.5 ಕೋಟಿ ಹಣ ಬೇಕಾಗಿತ್ತು. ಅದಕ್ಕೆ ಮೊದಲು ನಾವು ನಮ್ಮ ಲಯನ್ಸ್ ಮೆಂಬರ್ಸ್ ಹತ್ರನೇ ಕಾಂಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿದ್ವಿ. ಒಬ್ಬರು 1 ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ ಅಂತೇಳಿ ಎಲ್ಲರೂ, ಕೆಲವರು 50,000, ಕೆಲವರು 25,000 ಎಲ್ಲರೂ ಕೊಟ್ಟರು. ಅನಂತರ ಅದು ಒಂದು ಲಂಸಮ್ ಆಗಿ ಆದಮೇಲೆ ಪಬ್ಲಿಕ್ ಹತ್ರ ನಾವು ಹೋದ್ವಿ. ಪಬ್ಲಿಕ್ ಹತ್ರ ಹೋದಾಗ ನಮಗೆ ಡಾಕ್ಟ್ರ್ ಅಂತ ಮರ್ಯಾದೆ ಕೊಡ್ತಾಯಿದ್ರು ಅಥವಾ ನಾವು ಲಯನ್ಸ್ ಮೆಂಬರ್ ಅಂತ ಮರ್ಯಾದೆ ಕೊಡ್ತಾಯಿದ್ರು. ನಮಗೆ ಆಶ್ಚರ್ಯ ಆಗ್ತಾಯಿದೆ, ಇಷ್ಟು ಸರಿಯಾದ ರೀತಿಯಲ್ಲಿ ನಮ್ಮನ್ನು ಟ್ರೀಟ್ ಮಾಡಿದರು. ಎಲ್ಲಿ ಹೋದರೂ ನಮಗೆ ಟೀ ಕಾಫಿ ಕೊಟ್ಟು ಇಲ್ಲ ಟಿಫಿನ್ ಕೊಟ್ಟು ತಮ್ಮ ಹ್ಯಾಂಡ್ ಮಾಧವ್ ಶೆಟ್ಟಿ ಬರ್ತಾ ಇಲ್ಲ. ಇದು ಭಾಳ ದುಃಖದ ಸಂಗತಿ. ಅವರಿಗೆ ಆರೋಗ್ಯ ಸರಿಯಾಗಿಲ್ಲ. ಅವರ ಆರೋಗ್ಯ ಜಲ್ದಿ ಸುಧಾರಿಸಿ ಆರೋಗ್ಯವಂತರಾಗಿ ಮತ್ತೆ ಗಂಗಾವತಿಗೆ ಬರಲಿ ಅಂತ ಆಶಿಸಿ ನನ್ನ ಎರಡು ಮಾತು.
ಆ್ಯಂಡ್ ಪರ್ಮನೆಂಟ್ ಪ್ರಾಜೆಕ್ಟ್ಸ್ ಯಾವಾಗಲೂ, ಈಗ ಟೆಂಪ್ರರಿ ಪ್ರಾಜೆಕ್ಟ್ಸ್ ಮಾಡೋಂಗಿಲ್ಲ ಇವು. ಪರ್ಮನೆಂಟ್ ಪ್ರಾಜೆಕ್ಟ್ಸ್ ಮೊದಲು ಮೆಂಟಲಿ ರಿಟಾರ್ಡೆಡ್ ಚಿಲ್ಡ್ರನ್ ಸ್ಕೂಲ್ ನೋಡ್ರಿ ಅಲ್ಲಿ. ದುಡ್ಡು ಇದ್ದರು ಇಲ್ಲಿದ್ದರು, ಎಷ್ಟು ಡಿಫಿಕಲ್ಟ್ ಇದ್ದರು ನಾವು ನಡ್ಸ್ಕೊಡ್ತಾ ಇದ್ದೀವಿ. ಪಬ್ಲಿಕ್ ಕೊಡ್ತಾಯಿದ್ರು, ಆದರೂ ನಾವು ನಮ್ಮ ಕೈಯಿಂದ ಹಾಕ್ಕೊಂಡು ಎಲ್ಲ ಮೆಂಬರ್ಸ್ ನಮ್ಮ ಕೈಯಲ್ಲಿ ಹಾಕ್ಕೊಂಡು ಅದು ಈಗಲೂ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ಈಗ ಸ್ಕೂಲ್ ಇರಲಿಲ್ಲ ಇಲ್ಲಿ. ನಾವಾಗ ಯಾವಾಗ ಸ್ಟಾರ್ಟ್ ಮಾಡಿದ್ವಿ, ಲಯನ್ಸ್ ಸ್ಕೂಲ್ ಇರಲಿಲ್ಲ. ಆವಾಗ ಲಯನ್ಸ್ ಮಾಡೆಲ್ ಸ್ಕೂಲ್ ಸ್ಟಾರ್ಟ್ ಮಾಡಿಕೊಂಡು ನಮ್ಮ ಕೆಜಿದಿಂದ ಪಿಯುಸಿವರೆಗೆ. ಒಂದು ಸಲ ಸ್ಕೂಲ್ನಲ್ಲಿ, ಲಯನ್ಸ್ ಸ್ಕೂಲಲ್ಲಿ ಎಂಟರ್ ಆದರೆ ಪಿಯುಸಿ ಮುಗಿಸ್ಕೊಂಡು ಹೊರಗೆ ಬರ್ತಾರೆ. ಆ ಪರಿಸ್ಥಿತಿಗೆ ಬಂದಿತ್ತು ಈಗ. ಬಟ್ ಇದು ಒಂದು ದಿವಸ ಆಗಿಲ್ಲ, 40 ವರ್ಷ sacrifices, hard work of all the Lion members and the general public. ನಮಗೆ ಒಂದು ಕಡಿಮೆ ಏನಿತ್ತಂದರೆ ಲಯನ್ಸ್ I hospital. ಈ ಡ್ರೀಮ್ ನಮ್ಮ ಮೊದಲಿಂದ ಭಾಳ ಇತ್ತು. ಅಲ್ಲಿ ನಾವು ಭಾಳ ಟ್ರೈ ಮಾಡಿದ್ವಿ. ಇವಾಗ ಯಾವಾಗ ಕೊಪ್ಪಳಲ್ಲಿ ಕೊಪ್ಪಳ ನಾವು ಕಂಪ್ಲೀಟ್ ಮಾಡಿದ್ವಿ. ಅವಾಗ ನಮ್ಗೆ ಆಗಲಿಲ್ಲ, ಕೊಪ್ಪಳಲ್ಲಿ ಬಂತು. ಆಮೇಲೆ ಇಷ್ಟು ವರ್ಷ ಆದಮೇಲೆ ಈಗ ನಮ್ಮ ಲಯನ್ಸ್ ಕ್ಲಬ್, ನಮ್ಮ ಲಯನ್ಸ್ ಇಂಟರ್ನ್ಯಾಷನಲ್ ಅಂತ ಏನು ನಮಗೆ ಬರ್ತಾ ಇಲ್ಲ. ನಮ್ಮ ಎಫರ್ಟಿಂದ, ನಮ್ಮ ರಿಸೋರ್ಸಸ್ಸಿಂದ, ನಮ್ಮ ಡೋನರ್ಸಿಂದ ನಾವು ಈ ಲಯನ್ಸ್ ಕ್ಲಬ್ ಕಟ್ಕೊತೀವಿ. ಸಿ ಚಂದ್ರಪ್ಪ ಅವ್ರು ಆಲ್ರೆಡಿ ಹೇಳಿದರು. ಈಗ ನಮ್ಮ ವಯಸ್ಸಲ್ಲಿ ಈಗ ಏನ್ರಿ, 77 ನಾವು, 76, 77 ವಯಸ್ಸಿನಲ್ಲೂ ರಾಮಕೃಷ್ಣ ನಮ್ಗೆ ಬಿಡ್ತಾರೆ, ಬರ್ರಿ ಹೋಗೋಣ, ನಮಗೆ ದುಡ್ಡು ಬೇಕು, ಬಿಲ್ಡಿಂಗ್ ಕಟ್ಬೇಕಂತ ಹೇಳಿದ್ರೆ ಅವ್ರ ಮಾತು ನಾವು ಬೇಡ ಅನ್ನೋಕ್ಕಾಗಲ್ಲ. ರಿಮೈನಿಂಗ್ ಆಫೀಸ್ ಬೇರರ್ಸ್ ಇದ್ದಾರೆ, ಅವ್ರು ಕೂಡ ಹೋಗ್ಬೇಕು, ಇವ್ರು ಕೂಡ ಹೋಗ್ಬೇಕು. ಹಂಗೆ ಮಾಡಿ ನಾವು ಯಾರು ಗಾನ್ ಟು ಎರಡು ಮೂರು ಸಲ ಬ್ಯಾಂಗ್ಳೂರ್ಗೂ ಹೋಗಿದ್ದೀವಿ. ಅಂದರೆ ಗಂಗಾವತಿಯಿಂದ ಹೋಗಿ ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿದ್ದವ್ರು ಭಾಳ ಚೆನ್ನಾಗಿ ಅಲ್ಲಿ ಸೆಟ್ಲ್ ಆಗಿದ್ರು. ಒಳ್ಳೆ ಬಿಸ್ನೆಸ್ ಇದೆ. ನಮ್ಮನ್ನು ನೋಡಿದ ತಕ್ಷಣ ಎಷ್ಟು ರೆಸ್ಪೆಕ್ಟ್ ಮಾಡ್ತಾರೆ. 5 lakhs, 10 lakhs rupees ಭಾಳ ಲಿಬ್ರಲ್ಲಿ ಡೊನೇಟ್ ಮಾಡಿದ್ದಾರೆ. ಇದೆಲ್ಲ ಸಾಧ್ಯಕ್ಕಾದಂದರೆ ಇಲ್ಲಿ general donation by the general public. ಇಂಥದ್ದು ಎಟ್ ಲಾಸ್ಟ್ ಇದು ಓಪನಿಂಗ್ ಆಗ್ತಾ ಇದೆ. ಸಿ, ನೀವೆಲ್ಲರೂ ಅವತ್ತಿನ ದಿವಸ ನೀವೆಲ್ಲರೂ ಬರಬೇಕಲ್ಲಿ. ಸಿ, ಅವಾಗ ನಮ್ಗೆ ಸಂತೋಷ ಆಗುತ್ತೆ. ಅಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ. ಅಂದ್ರೆ ಕನ್ನಡಿ ರಿಫ್ರಾಕ್ಷನ್ ಆಗುತ್ತಲ್ಲ, ಒಂದು ವಯಸ್ಸು ಬಂದ ತಕ್ಷಣ ನಿಮಗೆ ಗ್ಲಾಸಸ್ ಬೇಕಾಗ್ತವೆ. ಡೈರೆಕ್ಟ್ಲಿ ಹೋಗೋದು, ಎಕ್ಸಾಮಿನೇಷನ್ ಮಾಡಿಸ್ಕೊಳ್ಳೋದು ಫ್ರೀ ಆಫ್ ಕಾಸ್ಟ್. ಅಲ್ಲಿ ಬಗಲಾಗೆ ಸ್ಪೆಕ್ಟಿಕಲ್ ಅಂಗಡಿ ಇರುತ್ತೆ, ಅಲ್ಲಿ ತಗೋಬೇಕು. ಹಂಗಾಗಿ this is not only for surgery, entire eye problems ಏನಿದ್ರು ಅಲ್ಲಿ ಟ್ರೀಟ್ಮೆಂಟ್ ಆಗುತ್ತೆ. ಹಂಗಾಗಿ there is a doctor always on 24 hours ಅಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ಲಯನ್ಸ್ ಯಾವಾಗಲೂ ಅಲ್ಲಿ ಇರ್ತಾರೆ. ಹಂಗಾಗಿ one of the greatest project of Lions Gangavathi. ಹೀಗಾಗಿ ನೀವೆಲ್ಲರೂ ಇಷ್ಟು ಕೋಆಪ್ರೇಟ್ ಮಾಡಿ ಇವತ್ತು ಪ್ರೆಸ್ ಮೀಟ್ ಮಾಡಿದ್ರಿ, ನಿಮ್ಗೆ ಭಾಳ ಸಂತೋಷವಾಗ್ತಾಯಿದೆ. ಮುಂದೂ ನಿಮ್ಮ ಕೋಆಪ್ರೇಷನ್ ನಾವು ಬೇಕಂತ ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಇವಲ್ಲ, ಅದರಲ್ಲಿ ಕೆಲವರಿಗೇನು ಚಾರ್ಜ್ ಮಾಡಿರ್ತೀವಲ್ಲ, ಆ ಹಣನೂ ಕೂಡಿಸಿ ಅವ್ರಿಗೆ ಸಿಬ್ಬಂದಿಗಳಿಗೆ ಪಗಾರ ಕೊಡಲೇಬೇಕಾಗುತ್ತೆ. ಸಿಬ್ಬಂದಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಸಿಬ್ಬಂದಿನೂ ಪುಕ್ಕಟ ಕೆಲಸ ಮಾಡಿರಿ ಅಂದರೆ ಯಾರೂ ಮಾಡೋದಿಲ್ಲ. ಅದಕ್ಕೆ ಮೇಂಟೆನೆನ್ಸ್ಗೆ ಅಂತೇಳಿ ಒಂದು ಸ್ವಲ್ಪ ಮಿನಿಮಮ್ ಚಾರ್ಜ್ ಮಾಡಿ ಅದನ್ನು ಅವ್ರ ಪಗಾರಕ್ಕೆ ಯೂಟಿಲೈಸ್ ಮಾಡ್ತೀವಿ.
Maintenance minimum
ಆಮೇಲೆ ಅದೇ ರೀತಿ ಈಗ ನಮಗೆ ಒಂದು ಆಪ್ರೇಷನ್ ಮಾಡಿದರೆ ಸೆಂಟ್ರಲ್ ಗೌರ್ಮೆಂಟ್ಲಿಂದ ಒಂದು 2000 ರುಪೀಸು ಏನೋ ಕೊಡ್ತಾರೆ, ಅದನ್ನು ಕೂಡ ಅಕ್ಯುಮುಲೇಟ್ ಆಗುತ್ತೆ, ಅದನ್ನು ಪಗಾರ ಕೊಡಲಿಕ್ಕೆ ಯುಟಿಲೈಸ್ ಮಾಡ್ತೀವಿ. ಇನ್ಸ್ಟ್ರೂಮೆಂಟ್ಸ್ಗೆ ಇನ್ನೇನಾದರೂ ಫೆಸಿಲಿಟೀಸ್ ಬೇಕಾದಾಗ ನಾವು ಮತ್ತು ನಮ್ಮವರೇ ಡೊನೇಷನ್ ತೊಗೊಂಡು, ನಮ್ಮವರಿಂದ ಡೊನೇಷನ್ ತೊಗೊಂಡು ತಂದು ಕೊಡ್ತೀವಿ. ಈಗ ನಾವು ತರಿಸಿರೋ ಇನ್ಸ್ಟ್ರೂಮೆಂಟ್ಸು 55 ಲ್ಯಾಕ್ಸ್ ರುಪೀಸ್ ಆಗಿದೆ.
first
first ಇನ್ಸ್ಟಾಲ್ಮೆಂಟ್ನಲ್ಲಿ ಈಗ ನಾವೇನು ಖರ್ಚು ಮಾಡಿದ್ದೀವಿ ಇನ್ಸ್ಟ್ರೂಮೆಂಟ್ಸಿಗೆ, that is 55 lakhs rupees instruments ನಾವು ತರಿಸಿದ್ದೀವಿ ಈಗ. ಆದರೂ ಅವು ಸಾಲ್ತವ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಪ್ರೈವೇಟ್ ಹಾಸ್ಪಿಟಲ್ಸ್ಗಳಲ್ಲಿ ಸಾಕಷ್ಟು ಇನ್ನೂ ತರಿಸಿರ್ತಾರೆ. ಆದರೆ ಈಗ ನಾವು ಏನು ಬೇಕು ಅದು ಮಿನಿಮಮ್ ಅಂತ ತಿಳ್ಕೊಂಡು ಅಷ್ಟು ತರಿಸಿದ್ದೀವಿ. ಮುಂದೆ ನಮ್ಮದು ಈಗ ಒಂದು 6 ತಿಂಗಳ ಒಂದು ವರ್ಷ ಕೆಲಸ ಮಾಡಿದ್ಮೇಲೆ ನಮಗೂ ಲಯನ್ಸ್ ಇಂಟರ್ನ್ಯಾಷನಲ್ಲಿಂದ ಸ್ವಲ್ಪ ಫಂಡು ಬರಬಹುದು. ಆ ಫಂಡ್ ಬಂದರೆ ಅದನ್ನು ಅಡ್ವಾನ್ಸ್ಡ್ ಟೆಕ್ನಿಕ್ಸ್ ಇವು ತರಿಸ್ಲಿಕ್ಕೆ, ಇನ್ಸ್ಟ್ರೂಮೆಂಟ್ಸ್ ತರಿಸ್ಲಿಕ್ಕೆ ಯುಟಿಲೈಸ್ ಮಾಡ್ತೀವಿ.
ಸರ್, ಈಗ
18-19ರಿಂದ ನಮ್ಮ ಲಯನ್ಸ್ ಕಡೆಯಿಂದ ನಾವೇನು ಐ ಕ್ಯಾಂಪ್ಗಳನ್ನು ಮಾಡ್ತಾ ಬರ್ತಾ ಇದೀವಿ. ಪ್ರತಿ ಸರಿ ನಾವು I camp ಮಾಡ್ಬೇಕಂತಂದಾಗ ನಮಗೆ 2-3 ದಿನದಲ್ಲಿ ನಾವು ಮಾಡಕ್ ಸಾಧ್ಯ ಇರ್ತಕ್ಕಂಥದ್ದು 300ರಿಂದ 350 ಜನಕ್ಕೆ ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡ್ಲಿಕ್ಕೆ ಆಪ್ಷನ್ ಇರ್ತಾ ಇತ್ತು. ಸೊ ಸ್ಕ್ರೀನಿಂಗ್ ಅಂತಂದೇಳಿ ಒಂದು ಕ್ಯಾಂಪ್ ಕರೆದ ತಕ್ಷಣ ಏನಾಗ್ತಾ ಇತ್ತು, ಸುಮಾರು 1,500ರಿಂದ 2,000 ಜನ ಬರ್ತಾ ಇದ್ರು. ಸೊ 2018-19ರಿಂದ ಹಿಡಿದು 2022-23ರಲ್ಲಿ ನಾವು ಕ್ಯಾಂಪ್ ಮಾಡಿರೋವರೆಗೂ 450ಕ್ಕೂ ಹೆಚ್ಚು ಜನಕ್ಕೆ ನಾವು ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡಿದಂಥ ಸಿಚುವೇಶನ್ ಕ್ರಿಯೇಟ್ ಆಯ್ತು. ಸೊ ಆ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡಾಗ ಏನಾಯ್ತು, ನಮ್ಮ ಸೀನಿಯರ್ಸ್ ಎಲ್ಲರೂ ಡಿಸೈಡ್ ಮಾಡಿ ಯಾವಾಗೋ 2 ವರ್ಷಕ್ಕೊಂದ್ಸರಿ ನಾವು I camp ಮಾಡ್ತಕ್ಕಂಥದ್ರಲ್ಲಿ ಅಷ್ಟು ನಾವು ಸಕ್ಸಸ್ ಆಗ್ಲಿಕ್ಕಿಲ್ಲ. ಯಾಕಂದ್ರೆ ಬರೀ ಕೇವಲ ಕೆಲವಷ್ಟು ಜನಕ್ಕೆ ಮಾತ್ರ ಆ ಫೆಸಿಲಿಟಿ ಸಿಗ್ತಾ ಇತ್ತು. ಪರ್ಮನೆಂಟ್ ಆಗಿ ಒಂದು ಪ್ರಾಜೆಕ್ಟ್ ಮಾಡಿದ್ವಿ ಅಂತಂದ್ರೆ ರೆಗ್ಯುಲರ್ ಆಗಿ ಅವಶ್ಯಕತೆ ಇರೋರಿಗೆ ನಾವು ರೀಚ್ ಆಗ್ಲಿಕ್ಕೆ ಸಾಧ್ಯ. ಒಂದು ಪರಿಸ್ಥಿತಿ ಹೇಳ್ತೀನಿ ನಮ್ಗೆ, 2022-23ರಲ್ಲಿ ನಾವು ಏನ್ ಕ್ಯಾಂಪ್ ಮಾಡಿದ್ವಿ, 480 ಜನಕ್ಕೆ ಆಪರೇಷನ್ಸ್ ಆಯ್ತು, ಕ್ಯಾಟ್ರಾಕ್ಟ್ ಆಪರೇಷನ್ಸ್. ಬೆಂಗಳೂರಿಂದ ಬಂದಂತ ತಂಡದವ್ರು ಏನ್ ಹೇಳಿದ್ರು, ಅದರಲ್ಲಿ ಸುಮಾರು 10ರಿಂದ 15 ಜನಕ್ಕೆ ಇನ್ನೂ ಒಂದು 2 ತಿಂಗಳಲ್ಲಿ ಆಪರೇಷನ್ ಆಗಿದ್ದಿಲ್ಲ ಅಂದ್ರೆ ಅವ್ರು ಪೂರ್ತಿ ಕಣ್ಣೇ ಕಳ್ಕೊಳ್ಳೋ ಪರಿಸ್ಥಿತಿ ಇತ್ತು. ಅಷ್ಟು ಸೌಲಭ್ಯ ವಂಚಿತರಿದ್ದಾರೆ.
ಅವರು ಸೀರಿಯಸ್ ಆಗಿ ತಗೊಂತೋ ಇಲ್ವೋ ಅಥವಾ ಕಾಸ್ಟ್ ಜಾಸ್ತಿ ಇದೆ ಅಂತಾನೋ ಯಾವ್ದಾದ್ರು ಮಾನದಂಡ ಇರ್ಬೋದು. ಸೊ ಅಂತ ಜನಗಳಿಗೆ ಅನುಕೂಲ ಆಗಲಿ, ಪರ್ಮನೆಂಟ್ ಆಗಿ ಪ್ರತಿನಿತ್ಯ ಉಚಿತ ಕಣ್ಣಿನ ಆಪರೇಷನ್ಸ್ ನಡೀಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಮಹತ್ವದಂತ ಕಾರ್ಯನ ಲಯನ್ಸ್ ಕ್ಲಬ್ ವತಿಯಿಂದ ಮಾಡಿರ್ತಕ್ಕಂಥದ್ದು. ಸೊ ಇದರ ಸದುಪಯೋಗ ಒಬ್ರು ಇಬ್ರು ಅಂತಲ್ಲ, ಹತ್ತಾರು ಸಾವಿರ ಜನಗಳಿಗೆ ಆಗುತ್ತೆ. ಇದು ಪರ್ಮನೆಂಟ್ ಪ್ರಾಜೆಕ್ಟ್, ಹತ್ತಾರು ವರ್ಷಗಳು ನಡೆಯುತ್ತೆ. ಉಚಿತ ಅಂದ ತಕ್ಷಣ ಅದು ಖಚಿತ ಅನ್ಕೊಳೋದು ತಪ್ಪಾಗುತ್ತೆ. Treatment is free. ಇದು ಕೇಳಿದಂಥ ಪ್ರಶ್ನೆಗಳಿಗೆ ಅಲ್ಲಿ ಬಂತಕ್ಕಂಥ ಪ್ರತಿಯೊಬ್ಬ ಪೇಷಂಟಿಗೂ ಸ್ಕ್ರೀನಿಂಗ್ ಏನಾಗುತ್ತೆ ಅದು ಫ್ರೀಯಾಗಿ ಆಗುತ್ತೆ. ಆರ್ಥಿಕವಾಗಿ ಅವರು ಹಿನ್ನಡೆ ಹೊಂದಿದ್ರು, ಆರ್ಥಿಕವಾಗಿ ದುರ್ಬಲರಾಗಿದ್ರು ಅಂತಂದ್ರಾಗ ಆಪರೇಷನ್ ಕೂಡ ಫ್ರೀ ಇರುತ್ತೆ. ಮಿನಿಮಮ್ 20ರಿಂದ 25 ರೂಪಾಯಿದ ಒಂದು ಚೀಟಿ ಮಾಡಿಸ್ಕೋಬೇಕು, ತೋರಿಸ್ಕೋಬೇಕು. ಅದಾದ್ಮೇಲೆ ಅವಶ್ಯಕತೆ ಇತ್ತು they'll be operated for free. Spectacles ಕಡಿಮೆ ಅಮೌಂಟ್ ಅಲ್ಲಿ, ಸಬ್ಸಿಡೈಸ್ಡ್ ರೇಟ್ ಅಲ್ಲಿ. ನಮಗೆ ಲಾಭ ಅಂತಕ್ಕಂಥದ್ದು ಲಯನ್ಸ್ ಕ್ಲಬ್ಗೆ ಒಂದು NGO ಆಗಿರ್ತಕ್ಕಂಥ ಲಾಭದ ಅವಶ್ಯಕತೆ ಇಲ್ಲ. ಹಾಸ್ಪಿಟಲ್ ಮೇಂಟೆನೆನ್ಸ್ ಮಾತ್ರ ನಾವಲ್ಲಿ ಇದು ಮಾಡಿ ನೋಡ್ತೀವಿ. ಮೆಡಿಸಿನ್ಸು ಅಲ್ಲೇ ಅವೈಲೇಬಲ್ ಇರುತ್ತೆ, ಸ್ಪೆಕ್ಟಾಕಲ್ಸು ಅವೈಲೇಬಲ್ ಅಲ್ಲೇ ಇರುತ್ತೆ. ಸೊ ಅಲ್ಲಿ ಬಂದ್ರು ಅಂತಂದ್ರೆ ಸಂಪೂರ್ಣವಾಗಿ ಅವರ ಒಂದು ಟ್ರೀಟ್ಮೆಂಟ್ ತಗೊಂಡೇ ಹೊರಗಡೆ ಹೋಗಂತ ಒಂದು ಸೌಲಭ್ಯನ ಮಾಡಿರ್ತಕ್ಕಂಥದ್ದು. ಸೊ 12ನೇ ತಾರೀಕೇನು ನಮ್ಮ I hospital open ಆಗ್ತಾ ಇದೆ, ಹಾಗೆ ಕೆಲವೇ ದಿನಗಳಲ್ಲಿ ಅದು ಕಾರ್ಯಾರಂಭ ಆರಂಭ ಆಗುತ್ತೆ. ಸೊ ಇದರ ಹೆಚ್ಚಿನ ಉಪಯೋಗವನ್ನು ನಮ್ಮ ಭಾಗದ ಜನಗಳು ತಗೋಬೇಕು. ಇಲ್ಲೇ ಹೋದ್ರೆ ನಿಮಗೆ JSW ಅಲ್ಲಿ ಫ್ರೀ ಆಪರೇಷನ್ಸ್ ಮಾಡ್ತಾರೆ, ಬಟ್ ನಮ್ಮ ಭಾಗದ ಜನಗಳು ಅಲ್ಲಿ ಹೋಗ್ತಾ ಇಲ್ಲ. ಕೊಪ್ಪಳದಲ್ಲಿ ನಮ್ಮ I hospital ಇದೆ, ಅಲ್ಲಿ ಕೂಡ ಹೋಗ್ತಾ ಇದಾರೆ, ಅಲ್ಲಿ ಕೂಡ ಸಾಕಾಗ್ತಾ ಇಲ್ಲ ಜನಗಳಿಗೆ. ಸೊ ಪ್ರತಿಯೊಬ್ಬ ಅವಶ್ಯಕತೆ ಇರ್ತಕ್ಕಂಥವ್ರು ಆರ್ಥಿಕ ದುರ್ಬಲರಿಗೆ ನಮ್ಮ I hospital ಕಣ್ಣಿನ ದೃಷ್ಟಿ ನೀಡ್ತಕ್ಕಂಥ ಒಂದು ವ್ಯವಸ್ಥೆನ ಮಾಡಿದೆ. ಇದಕ್ಕೆ ತಾವೆಲ್ಲರೂ ಆಗಮಿಸಬೇಕಾಗಿ ಇನ್ನೊಂದ್ಸಲ ಕೇಳಿ.
ಅನುಭವಿಸ್ತಾ ಇದ್ದಾರೆ. ನಾವು ಏನು ಪ್ರತಿ ಸಲ ಕಣ್ಣಿನ ಕ್ಯಾಂಪ್ಗಳನ್ನು ಮಾಡಿದಾಗ ಲಾಠಿ ಎಷ್ಟು ಗಲಾಟೆ ಆಗ್ತಾ ಇತ್ತಂದರೆ ಅದನ್ನು ಗಲಾಟೆ ಮೇಂಟೈನ್ ಮಾಡಲಿಕ್ಕೆ ನಾವು ಪೊಲೀಸರನ್ನ ನಿಯೋಜನೆ ಮಾಡ್ತಾಯಿದ್ವಿ, ಅಷ್ಟು ಗಲಾಟೆ ಆಗ್ತಾಯಿತ್ತು. ಸೊ ಎದಕ್ಕೆ ಆಗ್ತಾಯಿದೆ ಅಂದರೆ ಈಗ ತಂದೆ ತಾಯಿಗಳಿಗೆ ಮಕ್ಕಳು, ಎಷ್ಟೋ ಮಕ್ಕಳು ಅವರಿಗೆ ಚಿಕಿತ್ಸೆಯನ್ನು ಕೊಡ್ತಾ ಇಲ್ಲ, ಎಷ್ಟೋ ಸಲ ಅದರಲ್ಲಿ ಅಲಕ್ಷ್ಯ ತೋರಿಸ್ತಾರೆ. ಅಂಥ ಪೇರೆಂಟ್ಸ್ಗಳು ಭಾಳಷ್ಟು ಜನರಿದ್ದಾರೆ. ಅವರಿಗೆ ಈ ಥರ ಆಸ್ಪತ್ರೆ ಮಾಡೋದ್ರಿಂದ, ಯಾಕಂದರೆ ಒಂದು ಸರ್ಜರಿಗೆ ನಾವು 20ರಿಂದ 40 ಸಾವಿರವರೆಗೆ ಖರ್ಚಿದೆ. ಸೊ ಕಣ್ಣಿನ ಆಸ್ಪತ್ರೆ, ಕಣ್ಣಿನ ಶಸ್ತ್ರಚಿಕಿತ್ಸೆಯಲ್ಲಿ ಮೆಡಿಸಿನ್ನು ಭಾಳ ಕಡಿಮೆ ಇದೆ, ಆಮೇಲೆ ಸ್ಪೆಕ್ಟ್ ರೇಟನ್ನು ಭಾಳ ಕಡಿಮೆ ಇದೆ. ಅವ್ರು ನನ್ನ ಪ್ರಕಾರ ಒಂದು 1,000 ರೂಪಾಯಿದಲ್ಲಿ ಎಲ್ಲ ಮುಗಿದೋಗ್ಬಿಡುತ್ತೆ ಅವ್ರ ಟ್ರೀಟ್ಮೆಂಟು. 500ರಿಂದ 1,000 ರೂಪಾಯಿದಲ್ಲಿ ಎಲ್ಲ ಟ್ರೀಟ್ಮೆಂಟ್ ಮುಗಿದೋಗುತ್ತೆ. ಹಾಗಾಗಿ ಇದು ಒಂದು ಗಂಗಾವತಿ ನಗರಕ್ಕೆ ಅತ್ಯುತ್ತಮವಾದ ಒಂದು ಕೊಡುಗೆ ಲಯನ್ಸ್ ಕ್ಲಬ್ಬಿಂದ ಆಗ್ತಾ ಇದೆ ಅಂತ ನಾವೆಲ್ಲರೂ ಅನ್ಕೊತಾ ಇದ್ದೆ. ಹಾಗಾಗಿ ಎಲ್ಲ ಹಿರಿಯರಿಗೆ, ಈ ಶ್ರಮಿಸಿದ ಎಲ್ಲ ಹಿರಿಯರಿಗೆ ನಾವು ಧನ್ಯವಾದವನ್ನು ಗಂಗಾವತಿ ಜನರು ಹೇಳಬೇಕಾಗಿದೆ. ಸೊ ಇದು ನಿರಂತರವಾಗಿ ನಡೀಲಿಕ್ಕೆ ಪ್ರತಿಯೊಬ್ಬರ ಸಹಾಯ ಸಹಕಾರ ಮತ್ತು ಪತ್ರಕರ್ತರ, ಮಾಧ್ಯಮ ಮಿತ್ರರ ನಿರಂತರ ಸಹಾಯ ಸಹಕಾರ ಬೇಕು. ಸಣ್ಣ ಪುಟ್ಟ ಏನೋ ತಪ್ಪುಗಳು, ತೊಂದರೆಗಳು ಅದರಲ್ಲಿ ಇದ್ದರೆ ನಮಗೆ ಡೈರೆಕ್ಟಾಗಿ ನೀವು ಅಪ್ರೋಚ್ ಮಾಡಿ ಅದ್ರ ಬಗ್ಗೆ ಹೇಳಿದ್ರೆ ಲೋಪದೋಷಗಳನ್ನ ನಾವು ತಿದ್ಕೊಂತೀವಿ ಅಂತ ಹೇಳ್ತಾ ಈಗ
ಕಣ್ಣಿನ
ಗವಿಸಿದ್ದೇಶ್ವರ, ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿದ್ದಾರೆ. ಹಾಗೆಯೇ ನಮ್ಮ ಗಂಗಾವತಿಯ ಹಿರಿಯರು, ಮಾಜಿ ಸಚಿವರಾದ ಎಚ್.ಜಿ. ರಾಮುಲು ಸರ್ ಅವರು, ಆಮೇಲೆ ನಮ್ಮ ಗವರ್ನರ್, District governor Jaimohan Nayak ಅವರು ಉದ್ಘಾಟನೆ ಮಾಡಲಿದ್ದಾರೆ.
District governor.
ಹಾಗೆ ಡಾಕ್ಟರ್ ಚಂದ್ರಪ್ಪ ಸರ್ ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಭೂದಾನಿಗಳು ವೇದಿಕೆ ಮೇಲೆ ಇರ್ತಾರೆ. ಆಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುರೇಶ್ ತಂಗಡಿಗೆ ಅವರು, ಆಮೇಲೆ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಅವರು, ಮಾನ್ಯ ಶಾಸಕರಾದ ಜಿ ಜನಾರ್ದನ್ ರೆಡ್ಡಿ ಅವರು, ಹಾಗೂ ಹಾಗೆ ಎಲ್ಲ ನಮ್ಮ ವಿಶೇಷ ಆಹ್ವಾನಿತರಾಗಿ ಮಲ್ಲಿಕಾರ್ಜುನ ನಾಗಪ್ಪನವರು, ಇಕ್ಬಾಲ್ ಅನ್ಸರಿ ಅವರು, ಎಸ್ ಶಿವರಾಮಗೌಡರು, ಪರಣ್ಣ ಮುನವಳ್ಳಿ ಅವರು, ಎಚ್.ಎಸ್. ಮುರಳೀಧರ್ ಅವರು, ಎಚ್.ಆರ್. ಶ್ರೀನಾಥ್ ಅವರು, ಹೀಗೆ ಎಲ್ಲ ಹಿರಿಯರು, ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಇದೇ ದಿನಾಂಕ 12/10/2025 ರವಿವಾರದಂದು ನಮ್ಮ ಗಂಗಾವತಿ ಲಯನ್ಸ್ ಕ್ಲಬ್ ಹಾಗೂ ಗಂಗಾವತಿ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಲಯನ್ಸ್ ಕಣ್ಣಿನ ಆಸ್ಪತ್ರೆ ಸಮಿತಿ ವತಿಯಿಂದ ಗಂಗಾವತಿ ನಗರದಲ್ಲಿರುವ ಕಂಪ್ಲಿ ರಸ್ತೆಯಲ್ಲಿ ಈ ಒಂದು ಲಯನ್ಸ್ ಕಣ್ಣಿನ ಆಸ್ಪತ್ರೆ ಉದ್ಘಾಟನೆ ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮಕ್ಕೆ ಪೂಜ್ಯ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಕೊಪ್ಪಳ ಗವಿಮಠ ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಉದ್ಘಾಟಕರಾಗಿ ಮಾನ್ಯ ಎಚ್.ಜಿ. ರಾಮುಲು, ಮಾಜಿ ಸಂಸದರು ಕೊಪ್ಪಳ ಅವರು ಆಗಮಿಸ್ತಾರೆ. ಹಾಗೂ ಗೌರವ ಉಪಸ್ಥಿತಿಯನ್ನು ಲಯನ್ಸ್ ಡಾಕ್ಟರ್ ಜಿ ಚಂದ್ರಪ್ಪ ಸರ್ ಅವರು ವಹಿಸ್ಕೊಳ್ತಾ ಇದ್ದಾರೆ. ಹಾಗೆ ಭೂದಾನಿಗಳಾದಂಥ ಶ್ರೀ ಜಿ ಹಂಪಣ್ಣ ಹೊಸ್ಕೇರ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ಮುಖ್ಯವಾಗಿ ನಮ್ಮ ಜಿಲ್ಲಾ ಸಚಿವರಾದಂಥ ಶ್ರೀ ಎಸ್ ಶಿವರಾಜ್ ತಂಗಡಗಿ ಸರ್ ಅವರು ಹಾಗೂ ಸಂಸದರಾದಂಥ ರಾಜಶೇಖರ್ ಹಿಟ್ನಾಳ್ ಸರ್ ಅವರು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾದಂಥ ಡಾಕ್ಟರ್ ಲಿಂಗರಾಜ್ ಸರ್ ಅವರು ಮತ್ತು ಸ್ಥಳೀಯ ಶಾಸಕರಾದಂಥ ಶ್ರೀಯುತ ಜಿ ಜನಾರ್ದನಿ ರೆಡ್ಡಿ ಸಾಹೇಬ್ರ ಜೊತೆಗೆ ಮುಖ್ಯವಾಗಿ ಮಾಜಿ ಸಚಿವರಾದಂಥ ಎಂ ಮಲ್ಲಿಕಾರ್ಜುನ್ ನಾಗಪ್ಪ ಸರ್ ಅವರು, ಇಕ್ಬಾಲ್ ಅನ್ಸಾರಿ ಸಾಹೇಬರು, ಎಸ್ ಶಿವರಾಮ್ ಗೌಡರು, ಪರಣ್ಣ ಮುನವಳ್ಳಿ ಸರ್ ಅವರು, ಎಚ್.ಎಸ್. ಮುರಳೀಧರ್ ಹಾಗೂ ಎಚ್.ಆರ್. ಶ್ರೀನಾಥ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಚಾರ ಕೊಟ್ಟು ತಾವುಗಳೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ತಮ್ಮ ಒಂದು ಉಪಸ್ಥಿತಿ ಹಾಗೂ ಪ್ರಚಾರ ಕೂಡ ಬಹಳ ಮುಖ್ಯ. ಆದ ಕಾರಣ ತಮ್ಮೆಲ್ಲರನ್ನೂ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ಳುತ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಚಾರ ಕೈಗೊಳ್ಳಬೇಕಂತ ನಾನು ಲಯನ್ಸ್ ಕ್ಲಬ್
ಉದ್ಘಾಟನೆ ಅಲ್ಲಿ
ಪರವಾಗಿ ಹೇಳುತ್ತಾ, ಉದ್ಘಾಟನೆಯನ್ನು ಅಲ್ಲಿ ಕಂಪ್ಲಿ ರಸ್ತೆಯಲ್ಲಿರ್ತಕ್ಕಂಥ ಕಣ್ಣಿನ ಆಸ್ಪತ್ರೆಯಲ್ಲಿ
ಹಾಸ್ಪಿಟ್ಲ್
ಉದ್ಘಾಟನೆ ನಂತರ
ಕೈಗೊಳ್ಳಲಾಗುವುದು. ನಂತರದ ಒಂದು ವೇದಿಕೆ ಕಾರ್ಯಕ್ರಮವನ್ನು ಈ
ವೇದಿಕೆ ಕಾರ್ಯಕ್ರಮ.
ಗಂಗಾವತಿ
ಮಳೆ ಬಂದ ಕಾರಣ IMA ಹಾಲ್ನಲ್ಲಿ ಕೈಗೊಳ್ಳಲಾಗುವುದು. ದಯವಿಟ್ಟು ಎಲ್ಲರೂ ಇದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಮತ್ತು ಸಹಕಾರ ನೀಡಬೇಕಾಗಿ, ಪ್ರಚಾರ ಮಾಡಬೇಕಾಗಿ ತಮ್ಮಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಪ್ರಚಾರವನ್ನು.
ಈ ಸಂದರ್ಭದಲ್ಲಿ ಗಂಗಾವತಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್, ಲಯನ್ಸ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಜಿ ಚಂದ್ರಪ್ಪ, ಲಯನ್ಸ್ ಕಣ್ಣಿನ ಆಸ್ಪತ್ರೆಯ ಚೇರ್ಮ್ಯಾನ್ ರಾದ ಟಿ ರಾಮಕೃಷ್ಣ, ಕಾರ್ಯದರ್ಶಿ ಜಂಬಣ್ಣ ಐಲಿ, ಖಜಾಂಚಿ ಶಿವಪ್ಪ ಘಾಳಿ, ಡಾಕ್ಟರ್ ಸೋಮರಾಜ್, ಅಭಿಷೇಕ್ ಹಾಗೂ ಇತರರು ಉಪಸ್ಥಿತರಿದ್ದರು.